ನಿಂದ್ರಿಪ್ಪ, ನಿಮ್ ಕಾಲ್ ರೀ, ನಿಮ್ ಕಾಲ್ ಬೀಳ್ತೀನಿ, ನಿಂದ್ರಿ.
ನನ್ನಿಂದ ಒಟ್ಟ ಬರಕ್ ಹೋಗ್ಬೇಡ್ರಿ, ಬರಕ್ ಹೋಗ್ಬೇಡ್ರಿ ನೀವು. ನಾವು ಮನ್ಯಾಗ ಕಾಲ್ ಕಾಲಿಲ್ಲ ಒದ್ದಿ ಕಾಲ್ ಬರ್ತೇನೆ ಅಂದ್ರೆ ಯಾರು ನಂಬ್ತಾರಲೇ?
ಏ ಮಾವ, ಕಿಸ ರೊಕ್ಕ ಇಟ್ಕೊಂಡು ಕುಡಿಲಾರ ಸಾಯ್ತಲ್ಲ ಮಾರಾಯ.
ಹಾ, ಅವನು ಸಿಟ್ಟೆ ನಾನು ಮರ್ತ ಬಿಟ್ಟು ಬಿಟ್ಟಿದ್ ನೋಡು. ಇನ್ನೊಂದ್ಸರಿ ಯಾರು ಹೋದ್ರಿ ನಿಮ್ಮ.
ರೀ ನಿಂದ್ರಿ ರೀ, ಇನ್ನೊಂದ್ಸಲ ಹಿಂಗ್ ಮಾಡಂಗಿಲ್ರಿ, ಇದ ಲಾಸ್ಟ್ ರೀ.
ಅವನು ಪಟ್ಟಣ ಬಂದೀಗ ಯಾರ ಹಿಡ್ಕೋಬಾರ್ದ.
ಏನು ಅಂದ್ರಿ ರೀ? ರೀ ತಪ್ಪಾತ್ರಿ, ಭಾಳ ದೊಡ್ಡ ತಪ್ಪು ಮಾಡ್ತಿದ್ದೆ ರೀ ನಾನು. ನಿಮ್ಮಂತ ದೇವ್ರಂತ ಗಂಡಗ್ ಹೊಡೆದು ರೀ, ತಪ್ಪಾತ್ರಿ ನಂದು.
ಹೊರಕೊಟ್ಟಾತು ಹೊರ್ಕೊಟ್ಟಾತು ಹೋಗ್ಲಿ ಬಿಡು, ಜೀವನದಾಗ ತಪ್ಪಾಗವ. ನಿನ್ನಂತ ಬಂಗಾರ ಅಂತ ಹೆಣ್ತಿನ ಬಿಟ್ಟು ನಾನು ಸಹಾಯಕೊಂಟಿನಲ್ಲ, ನಾನು ತಪ್ಪು ಮಾಡೀನಿ.
ಏನ್ ನಾಟಕ ಮಾಡ್ತಪ್ಪ ಮಾವ ನೀನು?
ಬರ್ರಿ ಮನೆಗೆ ಹೋಗೋಣಂತ.
ಇದಕ್ಕೆಲ್ಲ ಸೆಟ್ ಮಾಡ್ಕೋತಾರೆ ನೋಡಿ.
ಲೇ, ಸಂಸಾರದ ಮೇಲೆ ಸಿಟ್ಟು ಬರವ ಇಂತಿಟ್ಟಕ್ಕೆಲ್ಲ ಸಿಟ್ಟು ಮಾಡ್ಕೊಳ್ಳಲ್ಲ ನಾನು. ನಡಿ ಹೋಗಮಂತ.
ರೀ
ಹಾಂ
ನಂದಂತೂ ಭಾಳ ತಪ್ಪಾಗೈತಿ. ನಾ ಇನ್ನೊಂದ್ಸಲ ಒಟ್ಟ ನಿಮ್ಗೆ ಹೊಡೆಯಂತ ತಪ್ಪು ಮಾಡಂಗಿಲ್ಲ. ಕುಡಿಯೋದ್ ಬಿಟ್ಟಿನ ಮೇಲೆ ನೀವು ಚೆನ್ನಾಗಿರಿ, ನಾನು ಚೆನ್ನಾಗಿರ್ತೀನಿ.
ಆಯ್ತು, ಇನ್ ಮೇಲಿಂದ ನೋಡಕತ್ತೆ ಅಂತ ದಾರು ವಾಸನೆ ಸಹಿತ ತೊಗೊಳಲ್ಲ ನಾನು.
ಕೈಲೇ ನಿಗ್ಲಾರ್ಕ ಎರಡ್ ಸುಳ್ಳು ಹೇಳ್ತೇವ ಮಾರಾಯ.
ಏ ಸುಮ್ಮಿರ್ಲೇ ನೋಡ, ನೀನು ಮನೆ ಸಂಬಂಧ ಭಾಳ ಕಷ್ಟಪಟ್ಟಿ. ಮೊನ್ನೆದೇನೋ ಸಂಘ ತುಂಬ್ತೀನಿ ಅಂದಿಲ್ಲ, ತಗೋ ಸಂಘ ಸಾಲ ತುಂಬಿಡು. ಹಾಂ ಏ ಹೆಂಗ ಇವತ್ತು ಚಲೋ ಚಿಕನ್ ಮಾಡಿಟ್ಬಿಡು. ಹಾಂ ಹಾಂ
ರಂಗ್ಯಾ ಬಾಯ್ಲಿ,
ಏನಕ್ಕ?
ಇದು ಐದ್ನೂರು ರೂಪಾಯಿ ತಗೋ, ಚಲೋ ಚಿಕನ್ ತಗೊಂಬಾ.
ಅಕ್ಕ, ನನ್ ಚೊಡ್ಡಿ ತೂತು ಬಿದ್ದೈತಿ ಅಂದ್ವಾಡಿ ತರತ್ ನಾನು ಒಂದು.
ಲೇ, ನಿನ್ನ ಒಳಗಿನ ನೋಡೋರು ಯಾರು ನೋಡ್ತಾರ ಬಂದು?
ಏ ಮಾವ, ಮೊನ್ನೆ ಹೊಳಿ ಜಾಕಕ್ಕೆ ಹೋದಾಗ ಹುಡುಗ ನೋಡಿ ಅಸಹ್ಯ ಮಾಡಿದ್ರು ಗೊತ್ತೇನು?
ಹಾಂ ಆಯ್ತು ಆಯ್ತು.
ಚಡ್ಡಿ ತಗೊಂಬಾ, ಹಂಗ ಚಿಕನ್ ತಗೊಂಬಾ.
ಹಾಂ
ಹ್ಮ್ ಜಲ್ದಿ ಬಾ.
ಏ ರಾಣಿ, ಬಾ ಇಲ್ಲಿ.
ಏನ ಯಾಕ
ಬಂದ್ರ ಬಾ ಇಲ್ಲಿ.
ಎದಕ್ಕಂತ ಹೇಳ?
ನೀ ಬರಕಿಲ್ಲ ಈಗ?
ಹ್ಮ್
ಬಾ ಇಲ್ಲಿ. ಏನಿಲ್ಲ, ನಂಗೆ ಸ್ವಲ್ಪ ಕೆಲಸ ಅದ, ಹಿಂಗೆ ಊರಕ್ಕೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ.
ಹ್ಮ್ ಇದಕ್ ಕರ್ದಿದ್ದ?
ಮತ್ತು ನೀ ಎದಕ್ಕೆ ಅನ್ಕೊಂಡಿ?
ಹಾ, ನಾನೇ ಇದಕ್ಕ ಅನ್ಕೊಂಡಿದ್ದೆ.
ಹಾಂ, ಜಲ್ದಿನ ಬರ್ತೀನಿ, ಕೆಂಜರ ಕೆಲಸ ಅದ, ಹೋಗಿ ಬರ್ತೀನಿ.
ಹ್ಮ್
ಹಾಂ.
ಫೀಲಿಂಗ್ಸ್ ಇಲ್ಲಪ್ಪ ಸುಳ್ಳೆ ಮಕ್ಕ.
ಅಣ್ಣ ಅಂದಾಳು, ಮನಸ್ಸಿನ ಆಸೆ ಕೊಂದಾಳು, ಮಧ್ಯರಾತ್ರಿಯಾಗ ಮುದ್ದೆ ಬಾಳದಾಗ ಮಾನಸಿಕ ಮಾಡ್ಯಾಳು.
ಏ ಇವತ್ತು ಮನೆಗೆ ಬರ್ತೀನಿ ತಗೋ, ನೀ ಯಾಕೆ ಅನ್ಸ್ತಿ?
ಅಣ್ಣ ಅಂದಾಳು.
ಏ ಬಡ್ಡಿ ಬಸಣ್ಣ ಇಲ್ಲೇ ಅದಲ್ಲ.
ಹಾ,
ನಾನು ಸ್ವಲ್ಪ ರೊಕ್ಕ ಕೇಳ್ತೀನಿ, ನಮ್ಮ ಅಕ್ಕನ ಫೋನ್ ಹಾಕಿ ಕೊಟ್ಟು ನಾವೊಂದು ಐಫೋನ್ ತೋತೀನಿ.
ಏ ನೀ ತಲೆ ಕೆಡಿಸ್ಕೋಬೇಡ, ಎಷ್ಟರ ಖರ್ಚಾಗಲ್ಲಕ್ಕ, ನಾ ಅದಿನಿಲ್ಲ, ನೀ ಯಾಕೆ ಅಂಜಾಕ್ ಹೋಕ್ಕಿ?
ಬಸಣ್ಣ
ಹಾ ಏ ನೀನವನು ಎದಿಲ್ಲ ಜಲ್ಲಲ್ಸಿದಲ್ಲಿ ನಾ ಅಂಜುದ ಚಾನ್ಸ್ ಇಲ್ಲ.
ಅಂಜಿದೇನು? ಮತ್ತಿನ ಈಗ ಅಂಜಿದಲ್ಲ, ನೀ ಅಂಜಿದ್ದು ನಾ ನೋಡಿನಲ್ಲ.
ನಾ ಅಂಜು ಮಗನ ಅಲ್ಲೇ ನೋಡಿದನ? ಯಾರಿಗೆ ಹೇಳಕ್ ಹೋಗ್ಬೇಡ,
ಏ ನಾನೇನು ಯಾರಿಗೆ ಹೇಳಲ್ತವು,
ಶಾಣೆ ಅದಿ ನೋಡ್ಲಿ ನೀ.
ಆದ್ರ
ಏನಾದ್ರ
ಊರ್ ಮಂದಿ ಎಲ್ಲ ಸಾಲ ಕೊಡ್ತಿಯಲ್ಲ,
ಮತ್ ನನ್ ಕೆಲ್ಸನ ಅದು ಐತಿ
ನನಗೂ ಸ್ವಲ್ಪ ಬಡ್ಡಿ ಹಂಗ ರೊಕ್ಕ ಬೇಕಾಗಿತ್ತು.
ಮಗನ. ಮುಂಜಾನೆ ನಿಮ್ಮ ಮಾವ ಈಗ ನೀ ಇಬ್ರು ಮಸ್ತ್ ಜೋಡಾಗಿರ್ಲೆ. ಹೌದು, ನಿನಗ್ಯಾಕ್ಲೆ ರೊಕ್ಕ?
ಏ ಮೊಬೈಲ್ ತೊಗೊಳಕ, ಬಾಯಿಲೆ ಮಾತಾಡಕ, ಇದು ಅವರಿಗೆ ಕೇಳು.
ನಿನಗ್ಯಾಕ್ಲೆ ಮೊಬೈಲ? ಮತ್ತೆ ಎಲ್ಲಾರು ಎದರ್ಲೆ ಮಾತಾಡ್ತಾರ? ಹೋಲ್ ಬಿಡು, ಯಾವ ಫೋನ್ ತಗೋತಿ?
ತಿಂಡಿ ಐಫೋನ, ಏ ಇದು ಟ್ರೆಂಡಿಂಗ್ ಐಫೋನ,
ಏನಂದಿ? ಹೌದಾ, ಎಷ್ಟದಕ್ಕ?
ಭಾಳ ಒಂದೂವರೆ ಲಕ್ಷ ರೂಪಾಯಿ.
ಎಷ್ಟ?
ಒಂದೂವರೆ ಲಕ್ಷ ಚಿಕನ್ ತರಾಕ.
ನೀ ಎಲ್ಲಿ ಹೊಂಟಿ ಈಗ? ಮುಕ್ಕುಳಿ ಮುಚ್ಕೊಂಡು.
ಕೈಲಿ ನಿಗ್ಲಿಕಂಡ್ರೆ ಅದಕ್ಕೆ ಬಡ್ಡಿ ಅವ್ರು ಮಾಡ್ತೀರೋ ನಿಮ್ಮ?
ನನ್ನ ಕೈಲಿ ಆಗತ್ತ, ಆದ್ರ ನಿನಗೆ ಕೊಡುದಿಲ್ಲ.
ನನಗೆ ಯಾಕೆ ಕೊಡುದಿಲ್ಲ?
ಕೆಲ್ಸಕ್ಕೆ ಹೋಗೋ ಗಂಡಸರಿಗೆ ಅಷ್ಟ ಕೊಡ್ತೀನ.
ಮತ್ ನಾನು ನಿನ್ ಕಣ್ಣಿಗೆ ಗಡಸರ್ಗತ ಕಾಣಕತ್ತಿಲ್ಲೇನು?
ನೀನ ಸಣ್ಣವದಿಲೆ.
ಸಣ್ಣ ಇದ್ರ ನಾ ಸಣ್ಣವ್ರ ಇರ್ಲಕತ್ತ, ದೊಡ್ಡವ್ರ ಇರ್ಲಕತ್ತ, ನಿನ್ ಕೈಯಾಗ ಕೊಡೋದು ನೀಗ್ತೈತಿಲ್ಲ ಹೇಳೀಗ.
ಹೋಲ್ ಬಿಡು, ಕೊಡ್ತೀನಿ. ವಾಪಸ್ ಹೆಂಗ್ ಕೊಡವ?
ಚಡ್ಡಿ ಮಾರಿ ನಿನಗೆ ಹೆಂಗಾರು ಕೊಟ್ರೆ ಆಯ್ತಿಲ್ಲ, ಒಟ್ ನಿನ್ನ ರೊಕ್ಕ ಕೊಡ್ತೀನಿ ಆಯ್ತಾ?
ಸುಮ್ ಹೋಕ್ಯವ ಕಾಲ್ಮರಿ ತಗೋಲೆ.
ಏ ವಿಷಯ ನೆಟ್ಟ ಮಾತಾಡೋದು ಕಲಿ.
ನಿನ್ನವನು ಈಟದ ಏಟ್ ಮಾತಾಡ್ತೀಯಲೆ?
ಚಿಕನ್ ಕೊಟ್ಟು ಬಂದು ನೋಡ್ತೀನಿ ಮಗನ, ನೀನು ಒಂದ್ ಕೈ ನಮ್ಮ ಮಾವನ್ ಕರ್ಕೊಂಬರ್ತೀನಿ,
ನಿಮ್ಮ ಮಾವಲ್ಲ, ನಿಮ್ಮ ಮಾವನ್ ಮಾವನ್ ಕರ್ಕೊಂಬಂದ್ರು ನಂದೇನು ಕಿತ್ಕೊಳಕಾಗಲ್ಲ ಬೋಸುಡಿಕೆ. ಹೋಗ್.
ನೋಡ್ತೀನಿ ನೋಡಿ ನಿನ್ನ ಒಂದ್ ಕೈ.
ಕುಡಿಯೋದೇ ನನ್ನ ಬಿಸ್ನೆಸ್ಸು, ನನ್ನ ತಲೆ ರೊಕ್ಕ ಇದ್ದು ಎಲ್ಲ ಕಲಾಸು. ಕುಹು ಕುಹು ಕೋಗಿಲೆ ನಾಗಪ್ಪ ಹಾಲರ್ಯಾಕ ಬನ್ನಿರೇ ಬನ್ನಿರೇ.
ಬ್ಲ್ಯಾಕ್ ಸಿಗ್ತಾಳ ನಮ್ಮವ್ವ, ದಾಡ್ದ ಸಿಗ್ತದ ದ್ಯಾಮವ್ವ. ಹಿಂಗೆ ಎಲ್ಲಾರು ಸಿಕ್ಕ್ರ ನಾ ರೋಮಿ ಹಾಕೇನಿ. ಆದ್ರೆ ಏನು ಮಾಡೋದು, ನನ್ನ ಜೀವನ ಆರಕ್ಕೆ ಚಪ್ಪಲ್ ಆಗೈತಿ.
ಹುಚ್ಚ ಸುಳಿ ಮಗ ರಂಗ್ಯ, ನಾನೇನು ಹುಚ್ಚ ಮಗ ಅನ್ಕೊಂಡಾನೋ ಇಲ್ಲ ಮಾಡ್ಯಾನೋ? ಅಲ್ಲ, ಅವ ಐಫೋನ್ ತಗೋತಾನಂತ ಅದಕ್ಕೆ ನಾ ಸಾಲ ಕೊಡ್ಬೇಕಂತ ಶೇಂಗಾ ಕೊಡ್ತೀನಿ.
ಹಿಂಗ ಮುಂದೆ ಆದ್ರೆ
ಮಂಗಳೂರಿನಾಗ ಸಿಗ್ತಾನ ಮಂಜ.
ಬಸಣ್ಣ ನೀನೇನು ಇಲ್ಲೇ?
ಹ್ಞೂ, ಮತ್ತು ನಿಮ್ಮಂಥವ್ರು ಇರ್ತಾರಲ್ಲಪ್ಪ, ಕಾಡಿ ಬೇಡಿ ಮೊದಲು ರೊಕ್ಕ ಇಸ್ಕೊಳ್ಳೋದು, ಮರ್ದಿನ ಮಾರಿ ತಪ್ಪಸ್ಕೊಂಡು ಓಡಾಡೋದು. ಯಾವ ಕಂಪ್ನಿ ಚಪ್ಪಲ್ ತೊಗೊಂಡು ಹೊಡಿಲ್ಲ ನಿಮ್ಗೆ?
ಬಸಣ್ಣ ನೀವು ಹೊಡಿ ಬ್ಯಾಡ ಅನ್ನೋದಿಲ್ಲ, ಆದ್ರೆ ಹುಡುಕಿನ ಮುಂಚೆ ಒಂದು ನೂರು ರೂಪಾಯಿ ಸಾಲ ಕೊಟ್ಟು ಹೊಡಿಯಲ್ಲ.
ಏ ಮಳ ಬೋಸುಡಿಗೆ, ಮೊದ್ಲಿನ ಹಳಿ ಸಾಲ ಕೊಡೋಲೆ.
ಬಸಣ್ಣ ಎರಡು ಸೇರಿ ಸೊಮ್ಮಕ್ಲೆ ಕೊಟ್ಟು ಬಿಡ್ತಾನಂತ, ಈಗ ಕೊಡಲ್ಲ.
ಅದೇ
ಈಗ ನೀ ಕೊಟ್ಟೆ ಅಂದ್ರೆ ಸೀದಾ ಹೊಲಕ್ಕೆ ಹೋಕ್ಕೇನಿ.
ಹೊಲಕ್ಕೆ ಹೋಗಿ
ಅಲ್ಲಿ ಆ ಕಡೆ ಈ ಕಡೆ ಹುಡ್ಕ್ಯಾಡ್ತೀನಿ.
ಆ ಕಡೆ ಈ ಕಡೆ ಹುಡ್ಕ್ಯಾಡಿ.
ಅಲ್ಲಿ ಯಾರ ಕುಂತಿರ್ತಾರಲ್ಲ ಅವ್ರ ಜೊತೆ ನಾನು ಒಳಗ ಹೊರಗ ಒಳಗ ಹೊರಗ ಆಟ ಆಡಿ ನೀವು ಕೊಟ್ಟಿದ್ ನೂರು ರೂಪಾಯಿ ಸಾವಿರ ರೂಪಾಯಿ ಮಾಡ್ಕೊಂಡ್ ಬಂದಿನ ಸಾಲ ಕೊಟ್ಬಿಡ್ತೀನಿ.
ಹಾ, ನಾನು ನೆಟ್ಟಗೆ ಹೋಗ್ತೀನಿ, ನಿನ್ನ ಹೆಂಡತಿ ಬೆಟ್ಟ ಹಾಕಿನಿ, ಕಸಬಾರ್ಗಿ ತಗೊಳಕ್ ಹೇಳ್ತೀನಿ, ಅದಕ್ಕೆ ಸ್ವಲ್ಪ ಹೆಂಡಿ ಹಚ್ಚಿ ಡುಬ್ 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 ಹೊಡಕ್ ಹೇಳ್ತೀನಿ.
ಹೋಗಿ ಭೇಟಿಯಾಗಿ ಹೇಳ್ತಿ.
ಯಾಕಣ್ಣ
ಟೈಮ್ ಪಾಸಿಗೆ.
ಅದು ನೀನ ಮಾಡಲ್ಲ.
ಏ ತಮ್ಮ, ನಾ ಮಾಡಿದ್ರೆ ರುಚಿ ಬರಲ್ಲ, ನಿನ್ನ ಹೆಂಡ್ತಿನ ಮಾಡಿದ್ರೆ ಸಕ್ಕರೆ ಬೆಲ್ಲ ತಿನ್ನಂಗಿರುತ್ತೆ.
ಏ ನೀ ಏನು ಮಾರಾಯ?
ಹೌದು, ಮತ್ತ ಇಸ್ಕೊಂಡು ಸಾಲ ಕೊಡೋ ಬೋಸುಡಿಕೆ ಅಂದ್ರ ಮತ್ತೆ ನನ್ನ ಕಡೆ ಸಾಲ ಕೇಳಕ್ ಬಂದೆ ಅಮ್ಮಾಳ ಬೋಸುಡಿಕೆ.
ಏ ನೀ ಯಾರಿಗೆ ಬೋಸ್ಟಿಕ್ ಅಂದ್ಯು?
ತೋನ್ ತೋನಂದ್ರ ನಿನಗ ಓ ಮಂಜ ಮಂಗ್ಯ ಸುಳಿ ಮಗನೇ.
ತೋನಂದ್ರೆ? ಏ ಬಸನ, ಮ ನೆಟ್ಟಗೆ ಮರ್ಯಾದೆ ಕೊಟ್ಟು ಮಾತಾಡ.
ಯಾರಿಗೆ ಮರ್ಯಾದೆ ಕೊಡ್ಬೇಕು?
ನಂಗು.
ಒಬ್ಬ ಹುಚ್ಚುಳಿ ಮಗನೇ.
ಬಸಣ್ಣ ಯಾಕೋ ಭಾಳ ಆತ.
ಭಾಳ ಆಗುದ ಮತ್ತ ಇಸ್ಕೊಂಡಿ ಸಾಲ ವರ್ಷ ಪೂರ್ತಿ ಕೊಡ್ಲಿಕ್ಕಂದ್ರ ಬಡ್ಡಿ ಹೆಚ್ಚ ಆಗುದ.
ಏ ಬಸ್ಯಾ, ನಾನ್ರ ಮನ್ಸು ಮಾಡಿದ್ರೆ ನೀನ್ ರೊಕ್ಕ ಈಗ ಕೊಟ್ಟು ಬಿಡ್ಬೋದು.
ಏ ಕೊಟ್ಟು ಮಾತಾಡು ಶೇಂಗಾ.
ಆದ್ರೆ ಇವಾಗ ಕೊಡಂಗಿಲ್ಲ.
ಮತ್ತೆ ಯಾವಾಗ ಕೊಡವನಿ?
ಇನ್ನೊಂದು ಎಪ್ಪತ್ತೆಂಬತ್ತು ವರ್ಷ ಆದ್ಮೇಲೆ ಕೊಡ್ತೇನೆ ತಗೋ, ನಾನು ಎಲ್ಲರ ಓಡೋಕೆ ನಾನು.
ಅಂದ್ರೆ ನಾ ಸತ್ತಿಂದ ಕೊಡವೇನಿ?
ಹ್ಞೂ ಮತ್ತೆ.
ಅಲ್ಲ ಮಗನ, ನಾ ಇಲ್ಲೇ ಇದ್ರೆ ನನ್ನ ಸಾಯಿ ಹೊಡ್ಯಂಗ್ ಕಾಣ್ತೇನಿವ. ಲೇ, ನಿನ್ನ ಕಡೆ ರೊಕ್ಕ ಹೆಂಗೆ ವಸೂಲಿ ಮಾಡ್ಬೇಕು ನನಗೆ ಗೊತ್ತೈತಿ.
ನಾ ಕೊಟ್ಟಾಗ ನೀ ಇಸ್ಕೋಬೇಕು ಮತ್ತೆ.
ಆತಾತ್ ಹೋಗ.
ಹ್ಞೂ.
ಆತಳ ಹೆಂಗೆ ಇಸ್ಕೋಬೇಕು ಇಸ್ಕೋತೀನಿ. ಹೆಂಗ ನನ್ನ ಮನೆ ಮುಚ್ಚಿ ಹೊಂಟೈತೆ, ಇಸ್ಕೊಂಡಿದ್ ರೊಕ್ಕನೂ ಕೊಟ್ಟಿಲ್ಲ, ಈಗ ಹೆಂಗೆ ಇಸ್ಕೋಬೇಕು ಹಂಗೆ ಇಸ್ಕೋತೀನಿ ನಾನು ಅಷ್ಟೇ. ಇವು ನಾವು ಊಟಕ್ಕಿಂತ ಮೊದ್ಲು ಒಂದು ನೈಟಿ ಬಿತ್ತಂದ್ರೆ ಸಂಜೆ ಊಟ ಜಬರ್ದಸ್ತ್ ಆಗುತ್ತೆ. ಅಲ್ಲ ಇವು ನಾವು ನನ್ನ ಕಡೆ ಮುಂಜಾನೆ ಸಾಲ ಮಾಡಿ ಇಲ್ಲಿ ಕುಡ್ದು ಕುಂತಾನ ಇಲ್ಲಿ ಇವ. ಮಾಡ್ತೀನಿ ತಡಿ. ಲೇ, ಮುಂಜಾನೆ ನನ್ನ ಕಡೆ ಸಾಲ ಮಾಡಿ ಕುಡ್ದು ಕುಂತೆ ಅಲ್ಲೇ ಇಲ್ಲಿ.
ಏ ಬರ್ರಿ.
ನಾ ಲೇ ಬಸಣ್ಣ,
ಕೋನ್ರಿ ಅವನೇ ಬಸಣ್ಣ.
ಬಡ್ಡಿ ಬಸಣ್ಣ ಲೇ.
ಓ ನೀವನ್ರಿ ಬರ್ಗೆಟ್ ಬದ್ಮಾಸ್ ಬಾಡ್ಕೋ ಬೋಸುಡಿಕೆ. ನಿನ್ನ ಅವನು ಹಳಿ ಚಪ್ಪಲ್ ತೊಗೊಂಡು ನೆತ್ತಾಗಿ ಸ್ವಚ್ಛ ಮಾಡ್ಯಾನ್ಲೇ.
ಲೇ, ಮುಂಜಾನೆ ರೊಕ್ಕ ಇಸ್ಕೋಬೇಕಾದ್ರ ಎಷ್ಟು ಚಂದ ಮಾತಾಡಿದಿ, ಈಗ ರೊಕ್ಕ ಬಂದ ಮೇಲೆ ಬಾಯಿಗೆ ಬಂದಾಗ ಮಾತಾಡ್ತೀಯ ಲೇ?
ಮುಚ್ಚು ಬಾಯ್.
ಮುಚ್ಚುದಿಲ್ಲ ಲೇ.
ನಾ ಹೇಳತ್ತಾರ ಕೇಳ್ರಿ,
ಹೇಳುದಿಲ್ಲ ಕೇಳುದಿಲ್ಲ, ಸೀದಾ ನನ್ನ ರೊಕ್ಕ ಕೊಡು.
ಕೊಡಕ್ಕಾಗೋದಿಲ್ಲ.
ಬ್ಯಾಡ, ಹೇಳುದು ಕೇಳ, ನನ್ನ ರೊಕ್ಕ ಕೊಟ್ಟಿ ಚಲೋ ಆತು, ಇಲ್ಲಿಕಂದ್ರ ನಾ ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ.
ನಾ ನಿಮಗೇನು ಹೇಳಿದ್ದೆ?
ಏನ್ ಹೇಳಿ ಕೈ ತೆಗೆಲೆ.
ನಾನು ನಿನಗೇನು ಹೇಳಿದ್ದೆ?
ಏನ್ ಹೇಳಿದ್ದಿ?
ಮುಂದಿನ ವಾರ ಬಂದು ನೀನು ರೊಕ್ಕ ಕೊಡ್ತೀನಿ ಅಂತ ಹೇಳಿದ್ನಿಲ್ಲ.
ಹಾ ಹೇಳಿದ್ದಿ.
ಈಗ ಸೀದಾ ಮುಕುಳಿ ಮುಚ್ಕೊಂಡು ಹೋಗು, ಮುಂದಿನ ಬರೋದು ರೊಕ್ಕ ಸುಕೊಂಡು ಹೋಗು.
ಅದೇನು ಗೊತ್ತಿಲ್ಲ ತಮ್ಮ, ಸೀದಾ ನನ್ನ ರೊಕ್ಕ ಕೊಡು ಅಷ್ಟೆ.
ನಾನು ನಿನಗೆ ಒಂದು ರೂಪಾಯಿನೂ ಕೊಡೋದಾಗಲ್ಲ. ಅದೇನು ಹರ್ಕೋತಿ ಅದೇನು ಕಿತ್ಕೋತಿ ಕಿತ್ಕೋ.
ಹಂಗಂದೆ ತಡಿ,
ಹಾ ಕೇತನ್ರಿ ಮಗ ಅಂಜಿ ನನಗೆ. ಹಾ ಚಂದ ಹೊತ್ತು ಇಲ್ಲಿಟ್ಟು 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 ಲೇ ಗಿಟ್ಟು ಬೋಸುಡಿಕೆ ನನಗೆ ಹೊಡೆದ ಅಲ್ಲೇ ನೀ.
ನಿನಗ ಹೊಡೆದಿನಲ್ಲೇ, ಏನ್ ಕಿತ್ಕೊಳಂಗದಿ ಏನ್ ಹರ್ಕೊಳಂಗದಿ ಹೇಳ.
ನಿನಗೇನ ಮಾಡ್ಲೋ ಮರಿ, ಸುಮ್ಮನೆ ಮೈ ಹೋಗಿನ.
ಸುಮ್ಮ ಹೋಗ್ಬೇಕಟ್ಟೆ.
ಮತ್ತೇನ ನಾಗಿನ ಡ್ಯಾನ್ಸ್ ಹೊಡೈತಿದ್ದೇನು?
ಏಯ್, ಎಲ್ಲಿ ಹುಚ್ಚು ಮಗಲೇವ,
ರಾಜ ರಾಜೇಂದ್ರ ವರ್ಮ ಹೊಂಟ ಬಿಟ್ಟು ಹೊಂಟ ಬಿಟ್ಟೆ.
ಮಾರಿ ನೋಡಂಗಿಲ್ಲ.
ಪ್ರಪಂಚ ಸುಂದರವಾಗೈತಿ, ಭೂಮಿ ಗುಂಡಕೈತಿ, ಇದು ಕೊಟ್ಟ ದಂಡಿನೆಲ್ಲ ಆದ್ರೂ ಸುಯ್ತಿರ್ತೈತಿ ಅವನು ಅವನು.
ಓ ಹೋ ಮಗನ, ಈ ಊರಾಗಿದ್ದ ನೀ ಹೆಂಗ ಬಾಳೆ ಮಾಡ್ತೀನಿ ನಾನು ನೋಡ್ತೀನಿ.
ಯಾಕ?
ಓ ಬಾ.
ಚಿಕನ್ ತಗೋ.
ಹಾ,
ಹಾ, ಅಯ್ಯಪ್ಪೋ, ಜಾಸ್ತಿ ಆರಿದೆ ನೋಡಕ್ಕನ.
ಚಡಿ ತೊಂಬಂದಿ. ನೀ ಹಾಕೋ ಚಡಿ ನಿಂಗೆ ನೆನಪಾಗಂಗಿಲ್ಲ?
ಏನು ಕೈ ಹಿಂಗೋ ಹೆಂಗ್ ತರ್ತೀನಿ ಅಕ್ಕ.
ಹಾ ರಂಗ್ಯಾ, ಹಂಗ ನಿಮ್ಮ ಅಮ್ಮ ಹೋಗಿ ಬಾಳೊತ್ತಾತ, ಹೋಗ್ ನೋಡ್ಕೊಂಬಾ ಬರ್ಬೇಕಾರ.
ಹಾ ಅಕ್ಕ. ಹಾ ಹ್ಞೂ ಆಯ್ತು ಅಕ್ಕ.
ಜಲ್ದಿ ಬರ್ರಿ ಇಬ್ರು.
ಹಾ ಅಕ್ಕ, ಎಲ್ಲಿ ಕುಡ್ದು ಬಿದ್ದಿರ್ತಾನ ಯಾರಿಗ್ ಗೊತ್ತ.
ಹಾ.
ದಾರು ಕುಡಿಬೇಕ್ರಿ, ಆದ್ರೆ ದಾರುದಾಗ ಜಳಕ ಮಾಡಬಾರದು.
ಅವನು ಅವನ ಚೊಡ್ಡಿ ತರ್ಲಿಲ್ಲ ನೋಡು. ಚೊಡ್ಡಿ ತಂದ್ರ ವಾಪಸ್ ಹೋಗೋ ಪರಿಸ್ಥಿತಿನೇ ಬರ್ತಿದ್ದಿಲ್ಲ.
ಈ ಬಡ್ಡಿ ಬಸ್ಸ ನನ್ನ ಚೈನಾ ಕಸ್ಕೊಂಡು ದೊಡ್ಡ ದೊಡ್ಡ ತಪ್ಪು ಮಾಡಿಬಿಟ್ಟ. ಅವನ ಅವನ ನನ್ನ ಕೈಯ ನಾಳೆ ಇಲ್ಲಾರ ನಾಡ್ದ ಸಿಗ್ಬೇಕು, ಚಪ್ ಚಪ್ಪಲೆ ಹೊಡಿಲಿಲ್ಲ. ನನ್ನ ಹೆಸರು ರಾಜ, ರಾಜನಲ್ಲ ಅವನು ಅವನು ಆಯ್ತಮ್ಮ.
ನಮ್ಮ ಮಾವ ಎಲ್ಲಿ ಕುಡ್ದು ಮಕ್ಕೊಂದಾನ ಯಾರಿಗ್ ಗೊತ್ತು ನೋಡಿ.
ಕನಸ ಚುರು ಮಾಡಿ ಮನಸ ಹೊಡೆದೊಗದಿ, ಬಾಯಿ ತಪ್ಪಿ ಬಂದ ಮಾತಿಗೆ ನನ್ನ ಬಿಟ್ಟಿದಿ. ಪ್ರೀತಿಗೆ ಇಟ್ಟ ಕೊಳ್ಳಿ ಕನಸ ಕೊಂದಿ ಕೊಳ್ಳಿ, ನನ್ನ ಮಣ್ಣಿಗೆ ಬರಬ್ಯಾಡ ಹೊಳ್ಳಿ. ಗೆಳತಿ ನನ್ನ ಕಣ್ಣಿಗೆ ಬರಿ ಮುಳ್ಳ ಚುಚ್ಚಿದಿ, ಹಿಡದ ಹೊಂಟೇನ ಹೊಸ ಊರಿನ ಹಾದಿ.